ಗೀತಾ ಮಹಾತ್ಮೆ. ಬಂಧುರಾತ್ಮಾತ್ಮನಸ್ತಸ್ಯ ಯೇನಾತ್ಮೈವಾತ್ಮನಾ ಜಿತಃ ಅನಾತ್ಮನಸ್ತು ಶತ್ರುತ್ವೇ ವರ್ತೇತಾತ್ಮೈವ ಶತ್ರುವತ್. ಯಾರು ಬುದ್ಧಿಯ ಮೂಲಕ ಮನಸ್ಸನ್ನು ಗೆದ್ದು ಮನಸ್ಸನ್ನು ಬುದ್ಧಿಯ ಅಂಕೆಯಲ್ಲಿಟ್ಟುಕೊಳ್ಳುತ್ತಾನೋ ಆತನಿಗೆ ಆತನ ಮನಸ್ಸೇ ಬಂಧು. ಯಾರು ಮನಸ್ಸಿನ ಕ್ಷುಲ್ಲಕ ಯೋಚನೆಗಳಲ್ಲೇ ಬುದ್ಧಿಯನ್ನು ಬಂಧಿಸುತ್ತಾರೋ ಅವರಿಗೆ ಅವರ ಮನಸ್ಸೇ ಶತ್ರು. ಕೃಷ್ಣನ ಈ ಮಾತುಗಳು ಎಂದಿಗೂ ಕ್ಷಣ ಕ್ಷಣವೂ ನಾವು ನೆನಪಿನಲ್ಲಿಟ್ಟುಕೊಂಡು ವ್ಯವಹರಿಸಬೇಕಾದ ಉಪದೇಶವಾಗಿದೆ. ನಮಗೆಲ್ಲ ತಿಳಿದಿರುವಂತೆ ಪರಮಾತ್ಮನ ಅಂಶವಾದ ಆತ್ಮವು ನಮ್ಮೊಳಗಿದ್ದು ಸದಾಕಾಲ ನಮ್ಮನ್ನು ಪರಮಗತಿಯ ಪಥದೆಡೆಗೆ ಪ್ರೇರೇಪಿಸುತ್ತಿರುತ್ತದೆ. ನಮ್ಮ ಬುದ್ಧಿಯು ವಿವೇಚನೆಯಿಂದ ಅದಕ್ಕೆ ಪೂರಕವಾಗಿ ನಮ್ಮಿಂದ ತಪ್ಪುಗಳು ಘಟಿಸದಂತೆ ಎಚ್ಚರಿಸುತ್ತಿರುತ್ತದೆ. ನಾವು ಮಾಡುವ ಪ್ರತೀ ಕಾರ್ಯದಲ್ಲೂ ಆಡುವ ಪ್ರತಿ ಮಾತಿನಲ್ಲೂ ಬುದ್ಧಿಯ ವಿವೇಚನೆಯಿಂದ ವರ್ತಿಸಬೇಕೇ ಹೊರತು ಮನಸ್ಸಿನ ಚಂಚಲತೆಯಿಂದಲ್ಲ. ಬುದ್ಧಿಯಲ್ಲಿ ತನು ಮನವ ತಿದ್ದಿಕೊಳ್ಳಲು ಬೇಕು, ಮುದ್ದಾಗಿರಲು ಬೇಕು ಮುನಿಯೋಗಿಗಳಿಗೆ. ಮಧ್ವ ಮಾತಾಬ್ದಿಯೊಳು ಮೀನಾಗಿರಲು ಬೇಕು, ಶುದ್ಧನಾಗಿರಬೇಕು ಕರಣತ್ರಯಂಗಳಲ್ಲಿ ಎಂಬ ದಾಸರ ವಾಣಿಯಂತೆ ಮಾನವನ ಜೀವನದಲ್ಲಿ ಅಂತರಂಗ ಶುದ್ಧತೆ ಎಂಬುದು ಅತೀ ಮುಖ್ಯವಾಗಿರುತ್ತದೆ. ಸೃಷ್ಟಿಯ ಸಕಲ ಜೀವರಾಶಿಗಳಲ್ಲಿ ಶ್ರೇಷ್ಠವಾದ ಈ ಮಾನವ ಜನ್ಮದಲ್ಲಿ ಮಾತ್ರ ದೇವ ಸಾಕ್ಷಾತ್ಕಾರಕ್ಕೆ ಮತ್ತು ಮೋಕ್ಷಕ್ಕೆ ಅವಕಾಶವಿರುತ್ತದೆ. ನಾವು ಯಾವುದನ್ನು ಪಡೆಯುತ್ತೇವೆ ಎನ್ನುವುದಕ್ಕಿಂತ ಹೇಗೆ ಪಡೆಯುತ್ತೇವೆ ಎಂಬುದು ಮುಖ್ಯ. ಮಾಡುವ ಪ್ರತಿ ಕಾರ್ಯದಲ್ಲೂ ಆತ್ಮವನ್ನೇ ಸಾಕ್ಷಿಯಾಗಿ ಇರಿಸಿಕೊಂಡು ಬುದ್ಧಿಯಿಂದ ನಿರ್ಧರಿಸಿ ಮನಸ್ಸಿನಿಂದ ಕಾರ್ಯಪ್ರವೃತ್ತರಾದಾಗ ಆ ಕಾರ್ಯ ಭಗವಂತನಿಗೆ ಪ್ರಿಯವಾಗುತ್ತದೆ. ಆತ್ಮ, ಬುದ್ಧಿ, ಮನಸ್ಸುಗಳ ಸರಿಯಾದ ಸಮ್ಮಿಳಿತದಿಂದ ಬದುಕು ಸುಂದರವಾಗುತ್ತದೆ. ಮನ ಹಿಗ್ಗಿ ನಲಿದಾಗ ಅದುವೇ ಅಕ್ಷಯ ಪಾತ್ರೆ, ಅದುವೇ ಭಿಕ್ಷಾ ಪಾತ್ರೆ ಮನ ಕುಗ್ಗಿದಾಗ. ನೀರವತೆ ಅಕ್ಷಯತೆ ಇದೆ ಎಲ್ಲ ಮನದಲ್ಲೇ, ಪೂರ್ಣ ಸೃಷ್ಟಿಯೋ ಮನಸ್ಸು ಮುದ್ದು ರಾಮ. ಕೆ ಶಿವಪ್ಪನವರ ಈ ನುಡಿಯಂತೆ ಭಗವಂತನ ಸೃಷ್ಟಿಯ ವಿಶೇಷಗಳಲ್ಲೊಂದು ನಮ್ಮ ಮನಸ್ಸು. ಒಳಿತನ್ನಾಗಲಿ ಕೆಡುಕನ್ನಾಗಲಿ ಹೊರಗೆ ಹುಡುಕುವ ಅಗತ್ಯವೇ ಇಲ್ಲ, ಅವೆರಡೂ ನಮ್ಮೊಳಗೆ ಇವೆ. ಹಾಗಾಗಿ ಸದಾಕಾಲ ಶುದ್ಧ ಚಿತ್ತರಾಗಿ ಧನಾತ್ಮಕ ಯೋಚನೆಗಳೊಂದಿಗೆ ಮನಸ್ಸನ್ನು ಉಲ್ಲಸಿತವಾಗಿರಿಸಿಕೊಳ್ಳೋಣ. ಸುಖದಲ್ಲಿ ಹಿಗ್ಗದೆ, ಕಷ್ಟದಲ್ಲಿ ಕುಗ್ಗದೆ ಮಾನಸಿಕ ಸ್ಥಿಮಿತ ಕಾಪಾಡಿಕೊಳ್ಳೋಣ. ಬಂದುದೆಲ್ಲವನ್ನು ಭಗವದರ್ಪಣ ಭಾವದಿಂದ ಸ್ವೀಕರಿಸಿ ಕರ್ಮ ಬಂಧನದಿಂದ ವಿಮುಕ್ತರಾಗೋಣ. ಹರಿ ಓಂ.